ಕೇರಳ ಹೈಕೋರ್ಟ್ ನಿರ್ದೇಶನದ ಮೇರೆಗೆ ಶಬರಿಮಲೆಯಲ್ಲಿ ಸ್ಪಾಟ್ ಬುಕಿಂಗ್ ಸಂಖ್ಯೆ ದಿನಕ್ಕೆ 5,000ಕ್ಕೆ ಸೀಮಿತಗೊಳಿಸಲಾಗಿದೆ. ಇದರೊಂದಿಗೆ 2 ದಿನಗಳು ಉಂಟಾಗಿದ್ದ ಭಕ್ತರ ದಟ್ಟಣೆ ಸಂಪೂರ್ಣ ಕಡಿಮೆಯಾಗಿದೆ ಎಂದು ವರದಿಯಾಗಿದೆ. ಬುಧವಾರ ರಾತ್ರಿಯಿಂದ ಜಾರಿಗೆ ಬಂದ ನಿರ್ಬಂಧಗಳು ನವೆಂಬರ್ 24ರವರೆಗೆ ಇರ್ತವೆ. ಈಗ ನೀಲುಕ್ಕಲ್ ಮತ್ತು ವೆಂಡಿಪೇರಿಯರ್ನಲ್ಲಿ ಮಾತ್ರ ಸ್ಪಾಟ್ ಬುಕ್ಕಿಂಗ್ ಲಭ್ಯವಿರ್ತದೆ. ಆದರೆ ಪಂಪ, ಎರುಮೆಲಿ ಮತ್ತು ಚೆಂಗನೂರಿನಲ್ಲಿರುವ ಕೇಂದ್ರಗಳನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ದರ್ಶನ ಸ್ಲಾಟ್ಗಳನ್ನ ಪಡೆಯಲು ಭಕ್ತರು ವರ್ಚುವಲ್ ಕ್ಯೂ ವ್ಯವಸ್ಥೆಯನ್ನು ಅವಲಂಬಿಸುವಂತೆ ಟಿಡಿಬಿ ಒತ್ತಾಯಿಸಿದೆ. ನವೆಂಬರ್ 17ರಂದು ದೇವಾಲಯ ತೆರೆದ 48 ಗಂಟೆಗಳ ಒಳಗೆ ಸುಮಾರು 2 ಲಕ್ಷ ಯಾತ್ರಿಕರು ಶಬರಿಮಲೆಗೆ ಆಗಮಿಸಿದ್ರು. ಇದು ಶಬರಿಮಲೆಯ ಇಡೀ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಿತ್ತು. ಬಳಿಕ ಕೇರಳ ಹೈಕೋರ್ಟ್ ಮಧ್ಯಪ್ರವೇಶಿಸಿ ಸ್ಪಾಟ್ ಬುಕಿಂಗ್ ಕಡಿಮೆ ಮಾಡಲು ಸೂಚಿಸಿತ್ತು. ಇದೀಗ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿದೆ. ನ್ಯಾಯಾಲಯವು ಆದೇಶಿಸಿದ 5,000 ಪಾಸ್ಗಳನ್ನು ಮಾತ್ರ ಕೌಂಟರ್ಗಳು ನೀಡಬಹುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಬಹುತೇಕ ಶಬರಿಮಲೆಯಲ್ಲಿ ಭಕ್ತಾದಿಗಳ ಸಂಖ್ಯೆ ಕಡಿಮೆ ಇದೆ ಎಂದು ಮನೋರಮ ಪತ್ರಿಕೆ ವರದಿಯನ್ನ ಮಾಡಿದೆ.